ಓಕೆ ಸ್ನೇಹಿತರೆ, 360 ಸೆಲ್ಫಿ ಬೂತ್ ಇದು ನೋಡಿ, ಈ ಥರ ಇರುತ್ತೆ. ಹೋ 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 ಓಕೆ, ಇಲ್ಲಿ ನಿಂತ್ಕೊಂಬಿಟ್ಟು ಅಲ್ಲಿ ನಮ್ಮ ಮೊಬೈಲ್ ಇಟ್ಬಿಟ್ರೆ ತಿರುಗ್ತಾ ಇರುತ್ತೆ. ಓಕೆ, ಓಹೋ, ಈ ಥರನಾ? ಗುಡ್, ಸೂಪರ್, ಸಖತ್ತಲ್ಲ. ಇಲ್ಲಿ ಮೊಬೈಲ್ ಇಟ್ಬಿಟ್ಟು ಅಲ್ಲಿ ಕನ್ನಡಿ ಬೇರೆ ಇಟ್ಟಿದ್ದಾರೆ. ಸೊ ಹಿಂಗೆ ತಿರುಗ್ತಾ ಇದ್ದರೆ ಅದು ಹಿಂಗೆ ತಿರುಗ್ತಾ ಇರುತ್ತೆ. ಸೊ ರೀಲ್ಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇದೇನು ಸೇಲ್ಗ ಏನಕ್ಕೆ ಇಟ್ಟಿರೋದು? ಆಡೋದಕ್ಕೆ. ಓಹೋ, ಓಕೆ ಓಕೆ. ಎಷ್ಟಿದು?
100 ಒಂದು ಸಾಂಗು.
ಒಂದು ಸಾಂಗು 100 ರೂಪಾಯಿ ಕೊಟ್ಟು ಆಡೋದು. ತುಂಬ ಓಹೋ, ಆಗ ಹ್ಞೂ ಹ್ಞೂ ಗುಡ್ ಇದೆ.
ಇಬ್ಬರು ಇಲ್ಲ ಮೂರು ಜನ.
Okay, thank you. ಇವೆಲ್ಲ ಸೇಲ್ಗಿರೋದಾ? ಗುಡ್. ನೋಡಿ, ವೆರೈಟಿ, ಎಷ್ಟು ವೆರೈಟಿ ಐತೆ ಇದು ಗಿಡಗಳಲ್ಲಿ?
ಸರ್, ಒಂದು 25 ವೆರೈಟಿ ಇದೆ.
25. ಎಲ್ಲ ಯಾವ ಊರವು ಇವು?
ಇದು ಡಿಪಾರ್ಟ್ಮೆಂಟೇ ಇದ್ರದ್ದು.
ಅಂದರೆ ತುಮಕೂರು ಸುತ್ತಮುತ್ತ.
ಇದಾವಲ್ಲ, ನಮ್ಮ ಮರಿಗೌಡ ಫಾರಮ್ದು, ಇಲ್ಲಿ ಮಾದಿಹಳ್ಳಿ ಫಾರಮ್, ಫ್ರೂಟ್ಸ್ ವೆರೈಟಿ ಎಲ್ಲ ಇದೆ.
ಓಕೆ. ಓಕೆ ಓಕೆ. ಓಹೋ ಹೋ, ಸೂಪರ್.
ಮಾವು, ಸೀಬೆ.
ಹಾಂ ಹಾಂ ಹಾಂ. ಇವತ್ತು exhibition ಇದೆ ಅಂತ ಆಯ್ತಾ ಅಥವಾ ಎನಿ ಟೈಮ್ ಇರುತ್ತಾ ಇಲ್ಲಿ exhibition ಗೆ?
ಇಲ್ಲ ಇಲ್ಲ ಸರ್, 3 ದಿನ ಇದು ಇದಕ್ಕಷ್ಟೇ. ಇಲ್ಲ ಅಂದರೆ ಅಲ್ಲಿ ಸಿಗುತ್ತೆ.
ಅಲ್ಲಿ ರೆಗ್ಯುಲರ್.
ರೆಗ್ಯುಲರ್ ಆಗಿ ಇಲ್ಲಿ ನರ್ಸರಿಯಲ್ಲಿ ಸಿಗುತ್ತೆ ನಮ್ಮ farm, horticulture farm.
Super, okay, thank you.
Okay.
ನೋಡಿ ಸ್ನೇಹಿತರೆ, ಇವೆಲ್ಲ ಮರಗಳು ಹಣ್ಣಿನ ಮರಗಳಿವು. ಇವಾಗ ಏನು ನೋಡ್ತಾ ಇದ್ದೀರೋ ಇದು ಸೀಬೆ ಹಣ್ಣು ಅನಿಸುತ್ತೆ ಇದು. ನೋಡಿ, ಇದು ಸೀಬೆ ಹಣ್ಣಿದು. ಇದು ಬಂದ್ಬಿಟ್ಟು ಮಾವಿನ ಹಣ್ಣು ಅನಿಸುತ್ತೆ. ಎಸ್, ಮಾವಿನ ಹಣ್ಣು. ಅದು ಅಡಿಕೆನಾ? ಇರ್ಬೋದು. ಬಟ್ ಬೇಜಾರಿನ ವಿಷಯ ಏನಪ್ಪ ಅಂತ ಅಂದರೆ ಇದು ಬೇಸಿಗೆಗಾಲ ಆಗಿರೋದ್ರಿಂದ ಅಷ್ಟು ತಣ್ಣಗಿಲ್ಲ, ಅಷ್ಟು ಫೀಲ್ ಕೊಡ್ತಾ ಇಲ್ಲ ತಣ್ಣಗೆ ಫೀಲು. ಬಟ್ ಇದೇನಾದರೂ ಈ ಒಂದು ಇದರಲ್ಲಿ ಏನದು ಮಳೆಗಾಲದಲ್ಲಿ ಈ ಥರ ಎಲ್ಲ ಇದ್ಬಿಟ್ಟಿದ್ದಿದ್ರೆ ಇಲ್ಲೆಲ್ಲ ಒಂಥರ ಏನೋ ಗ್ರೀನರಿ ಇರ್ತಿತ್ತು ಮತ್ತು ಕೂಲಾಗಿರ್ತಿತ್ತು. ಸೊ ಆವಾಗ ಒಳ್ಳೆ ಮಜಾ ಇರೋದು. ನೋಡೋಣ ಬನ್ನಿ, ಅಲ್ಲೆಲ್ಲ ತುಂಬ ಜನ ಸೇರ್ಕೊಂಡಿದ್ದಾರೆ, ಏನೇನಿರ್ಬೋದು ಅಂತ. ಓಹೋ, ಬಟ್ಟೆ ಸಮೇತ ಇದೊಂಥರ exhibition ಥರನೇ ಅಂತಲೇ ಹೇಳ್ಬೋದು ಸ್ನೇಹಿತರೆ. exhibition ವಿತ್ ಈ ಗಿಡಗಳ್ದು ಮರಗಳ್ದು ಆ ಥರ ಎಲ್ಲ ಇದೆ ನೋಡಿ. ಇಲ್ಲೇನೋ ಮೋಟ್ರದಿದೆ, ಇದೊಂದು ಮೋಟ್ರದ್ದು ಒಂದು ನೋಡ್ಕೊಂಬರೋಣ. ಓಕೆ, ಸೋಲಾರ್ ಮೋಟ್ರದ್ದು, ST solar enterprises ಅಂತೆ. ಇಲ್ಲಿಂದ ಹಿಂಗೋಣ.
ಮತ್ತೆ ಹುಡ್ತಾ ಇರ್ಬೇಕು. ಶರೀರ ಮಾತ್ರ ಬದಲಾಯಿಸ್ತಿರ್ತೇವೆ, ಆತ್ಮಕ್ಕೆ ಸಾವಿಲ್ಲ, ಆಯ್ತಲ್ಲ? ಹಂಗೆ ಪರಮಾತ್ಮಗೂ ಕೂಡ ಸಾವಿಲ್ಲ. ನಾವೆಲ್ಲ ಆತ್ಮಗಳು, ನಮ್ಮ ತಂದೆ ಪರಮಾತ್ಮ, ನಮ್ಮದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿದ್ಯದಲ್ಲಿ ನಾವೆಲ್ಲ ಅಲ್ಲಿ ನಿಮ್ಮ ಟ್ರೈನಿಂಗ್ ಕೊಡ್ತೀವಿ. ನೀವೆಲ್ಲ ಬನ್ನಿ, ನಿಮ್ಗೆ ಅಷ್ಟು ಅಷ್ಟು ಸತ್ಯ ಸಮೇತ ಸಿಗುತ್ತೆ. ಕಲಿಯುಗ ಲಾಸ್ಟ್ಲಿ ಎಂಡ್ ಆಗ್ತಾ ಇದೆ. ನಾವೆಲ್ಲ ನಮ್ಮ ಮನೆ ಇನ್ನೂ ಒಂದು 15-20 ವರ್ಷ ಏನಿರೋಲ್ಲ, ಖಾಲಿ 15-20 ವರ್ಷ
ಎಷ್ಟು ವರ್ಷ ಅಷ್ಟೇನಾ?
ನೋಡಿ ಸ್ನೇಹಿತರೆ, ಅವ್ರು ಹೇಳ್ತಿದ್ದಾರೆ ಒಂದು 15-20 ವರ್ಷದಲ್ಲಿ ಏನೂ ಇರಲ್ಲಂತೆ,
ಅಲ್ಲ, ಇದು ಪರಿವರ್ತನೆ ಆಗುತ್ತೆ, ಚೇಂಜ್ ಆಗ್ತಾ ಇದೆ.
ಅಂದರೆ ಚೇಂಜ್ ಆಗುತ್ತೆ ಅಂತ.
ನಾವೆಲ್ಲ ಇದು ಪರಿವರ್ತನೆ ಆಗುತ್ತೆ ಅಂದರೆ ಹಳೇದಲ್ಲ ಹೋಗಿ ಹೊಸದು ಬರುತ್ತೆ, ಹಳೇದಲ್ಲ ಹೋಗಿ ಹೊಸದು ಬರ್ತತೆ.
ಓಕೆ ಓಕೆ. ಹಾಂ.
ಈಗ ಈ ಕಲಿಯುಗ last ending stage, last stage.
ಓಹೋ.
ಅದಕ್ಕೋಸ್ಕರ ಇಷ್ಟೊಂಥರ ಅತ್ಯಾಚಾರ, ಅನಾಚಾರ, ಭ್ರಷ್ಟಾಚಾರ, ಈ ಮತೀಯ ಗಲಭೆ,
ಹ್ಞೂ.
ನೀವು 15 ವರ್ಷ ಅಂತಿದ್ಯಲ್ಲ ಅಣ್ಣ, ರೆಕಾರ್ಡ್ ಮಾಡ್ಕೊಂತವ್ರೆ.
ರಾಜಕೀಯ. ಅಲ್ಲಲ್ಲ ಅಲ್ಲಲ್ಲ, ಹತ್ರದಲ್ಲಿ ಚೇಂಜ್ ಆಗ್ತಿದೆ ಅಣ್ಣ.
ಅಲ್ಲ, ಚೇಂಜ್ ಆಗುತ್ತೆ,
ಎಲ್ಲ ಕಡೆ ವಿನಾಶ ಆಗೋದಿಲ್ಲ, ಪರಿವರ್ತನೆ ಆಗ್ತಿದೆ, ಪರಿವರ್ತನೆ ಆಗ್ತಿದೆ.
ಪರಿವರ್ತನೆ ಪರಿವರ್ತನೆ.
ಒಂದೇ ಕಡೆ ಆಗೋದಿಲ್ಲ. ಒಂದು ಕಡೆ ಭೂಕಂಪ, ಒಂದು ಕಡೆ ಸುನಾಮಿ,
ಹಾಂ
ಇವಾಗ ಆಯ್ತಲ್ಲ ಆಗಲೇ ಜಪಾನಲ್ಲಿ,
ಒಂದು ಕಡೆ ಅಲ್ಲಲ್ಲ, ಹಂಗೆ ಆಗ್ತಾ ಇರ್ತೈತೆ. ಇನ್ನು ಲಾಸ್ಟ್ ಜಾಸ್ತಿ ಆಗುತ್ತಾ ಇರ್ತದೆ. ಅದಕ್ಕೋಸ್ಕರ
ಇಂಡಿಯಾದಲ್ಲಿ ಸುನಾಮಿ ಆಗುತ್ತಾ?
ಭೂಕಂಪ ಆಗ್ತೈತೆ ಅಣ್ಣ. ಈ ಸಮುದ್ರ ಏರಿಯಾ ಹೋಗ್ತೈತೆ, ಮಂಗಳೂರು ಅಲ್ಲೆಲ್ಲ ಅವರೇ ಹೋಗ್ತೈತೆ ಅಣ್ಣ. ಒಳ್ಳೇದು ಅಣ್ಣ, ಒಳ್ಳೆ ಅಣ್ಣ ರೀ. ತಾವೆಲ್ಲ ತಿಳ್ಕೊಂಡಿದ್ದಾರೆ ಏನಾದ್ರು?
ಹಾಂ, ತಿಳ್ಕೊಂಡಿದ್ದೀನಿ.
ಭಾಳ ಒಳ್ಳೇದು ಅಣ್ಣ.
ಹಾಂ, ನನ್ನ ಪೇಜಲ್ಲೂ ಹಾಕ್ತೀನಿ ನೋಡಿ, Raghu Tumkur ಅಂತ ಐತೆ.
ಹೌದಾ? ಆಯ್ತು ಆಯ್ತು ಸರಿ.
ಹಾಂ,
ರಮೇಶ್ ಅಣ್ಣ,
ನಿಮ್ಗೆ ಅರ್ಥ ಆಯ್ತಾ ಹೇಳ್ತಿರೋದು? ನೀವು ABCD ಕಲಿದ್ರೆ ನಿಮ್ಗೆ ಆಪಲ್ ಹೆಂಗ್ ಬಂತು ಅಂತ
ಓಕೆ.
ರಮೇಶ್ ಅಣ್ಣ
ಬ್ಯುಸಿ ಇದ್ದಾರೆ, ನೋಡೋಣ, ಮುಂದೆ ನೋಡ್ಕೊಂಡು ಹೋಗ್ತಾ ಇರೋಣ.
ಅವ್ರು ಹೇಳ್ತಿರ್ತಾರೆ ನೋಡಿ.
ಎಕ್ಸಾಂಪಲ್ ನಿಮ್ಗೆ ಅರ್ಥ ಹೇಳ್ತೋಡ್ರಿ. ABCD ಕಲೀರಿ, ಆಮೇಲೆ ನಿಮಗೆ ಫಸ್ಟ್ ABCD, ಆಮೇಲೆ ವರ್ಡ್ಸ್, ಆಮೇಲೆ ಸೆಂಟೆನ್ಸ್ ಕಲೀರಿ ಅಂತೀವಿ. ನೀವು ABCD ಕಲಿಯೋರ್ ಮುಂದೆ ಆಪಲ್ ಅಂತ ಬರೋದು ತಪ್ಪು ಅಂತಾನೆ ಸರಿ ಅಂತಾನೆ?
ಬರುತ್ತೆ ಈ ಮಕ್ಕಳು ABCD ಕಲ್ತಾರ ಹೇಳಿದ್ವರು ಅಪ್ಪ ಅಮ್ಮ.
ಅಲ್ಲ, ನಾನು ಹೇಳೋದು ಕೇಳಿ, ಆಪಲ್ ಅಂತ ಬರೋದು ತಪ್ಪಲ್ವಾ ಅಕ್ಕ? ಬಿ ಕಲಿಬೇಕು, ಎ ಆಮೇಲೆ ಬಿ ಬರ್ಬೇಕು, ಬಿ ಆಮೇಲೆ ಹಂಗೆ ಬೇಸಿಕ್.
ಇದು ಕೇಳಿದ್ರಣ್ಣ, ಕೇಳ್ಕೊಬೇಕ ನಮ್ದು ಯಾರ ಮೇಲೆ ಒಬ್ಬರೇ ಕಣೋ, ಒಬ್ಬರೇ.
ನೀವೊಂದು ಆತ್ಮ.
ನೋಡಿ ಅಣ್ಣ, ನೆಕ್ಸ್ಟ್ ಇವ್ರದ್ದು ರಾಜ್ಯ ಬರುತ್ತೆ, ನೆಕ್ಸ್ಟ್ ಇವ್ರದ್ದು ರಾಜ್ಯ ಬರುತ್ತೆ.
ಹಾಂ ಹಾಂ ಹಾಂ.
ಇದು ರಾಮರಾಜ್ಯ, ಇದು ರಾಮರಾಜ್ಯ.
ಹೋ ಹೋ ಹೋ.
ಇವರು ಮನುಷ್ಯರೇ, ನಮ್ಮಂಗೆ ದೇವತಾ ಮನುಷ್ಯರು.
ಹಾಂ,
ಇವರು ದೈವಗಳು ಧಾರಣೆ ಮಾಡ್ತಾರೆ. ಇವ್ರನ್ನ ಯಾರು ಮಾಡಿದ್ರು, ಹೆಂಗೆ ಮಾಡಿದ್ರು ಅಂದರೆ ಎಲ್ಲಿ ಇವ್ರಿಗೆ ಪರಮಾತ್ಮ, ಶಿವ ಪರಮಾತ್ಮ ಇವ್ರನ್ನ ಹಿಂಗೆ ಮಾಡಿದ್ದು. ನಮ್ಮಂಗೆ ಸಾಮಾನ್ಯ ಮನುಷ್ಯರನ್ನ ಎಲ್ಲಿ ಮಾಡ್ತಾರೆ ಅಂದರೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಷಯದಲ್ಲಿ ಈ ಥರ ಮಾಡ್ತಾಯಿದ್ದಾರೆ ನೋಡಿ. ಶರೀರದಲ್ಲಿ ನಾವು ಆತ್ಮ, ನಮಗೆ ಸಾವಿಲ್ಲ. ಹೆಂಗೆ ಅಂದರೆ ನೋಡಿ, ಶರೀರದಲ್ಲಿ ಆತ್ಮ ಇದೆ, ಆತ್ಮಕ್ಕೆ ತಂದೆ ಪರಮಾತ್ಮ, ಈ ಶರೀರಕ್ಕೆ ತಂದೆ ಮನೆಗಿರೋ ಅಪ್ಪ ಅಮ್ಮ.
ಓಕೆ. ಹಾಂ ಹಾಂ.
ಈ ಶರೀರಕ್ಕೆ ಸಾವಿದೆ, ಆತ್ಮಕ್ಕೆ ಸಾವಿಲ್ಲ.
ಓಹೋ ಹೋ, ಹಿಂಗೆ.
ಗೊತ್ತಿತ್ತಂದ್ರೆ ಇದು 100ಕ್ಕೆ 100 ಸತ್ಯ. ಇದ್ರ ಬಗ್ಗೆ ತಿಳ್ಕೊಬೇಕಾದ್ರೆ ನಮ್ಮ ಬ್ರಹ್ಮಕುಮಾರಿ ಸಮಾಜಕ್ಕೆ ಬಂದರೆ ನಿಮಗೆ ಡೀಟೇಲ್ಸ್ ಎಲ್ಲ ಕೊಡ್ತೀವಿ ಅಣ್ಣಾರೆ.
ಹ್ಞೂ ಹ್ಞೂ.
ನಮ್ಮದು ಇವನೇ ಪರಮಾತ್ಮ.
ಈ ದೆವ್ವ ಇರೋದು ಸುಳ್ಳು ನಿಜನಾ?
ಇದೆ ಇದೆ, ಇದು ಸತ್ಯ, ಇದೆ ಇದೆ.
ಐತೆ.
ಪ್ರೇತಾತ್ಮ, ಅದಕ್ಕೆ ಪ್ರೇತಾತ್ಮ ಅಂತಾರೆ.
ಹ್ಞೂ.
ಅದು ಬೇರೆ ಶರೀರದಲ್ಲಿ ಹೋಗಿ ಅದು ಮಾತಾಡೋದು, ಅದು ಹಂಗೆ ಪ್ರೇತಾತ್ಮ ದೇವ ಎಲ್ಲೆಲ್ಲ ಮಾತಾಡಲ್ಲ.
ಹಾಂ ಹಾಂ.
ಶರೀರ ಬಗ್ಗೆ ಬಾಯಿ ಸಪೋರ್ಟ್ ತಗೊಂಡೇ ಮಾತಾಡೋದು. ಇದು ಇದು ಸತ್ಯ ಅಣ್ಣಾರೆ, ಇದು 100ಕ್ಕೆ 100 ಸತ್ಯ.
ನಿಮಗೆ ಫೀಲ್ ಆಗಿದೆಯಾ ಪ್ರೇತಾತ್ಮಂದು?
ಹೌದು ಹೌದು, ಪ್ರೇತ ನಂಗೆ ಫೀಲ್ ಆಗಿದೆ, ನನಗೆ ಫೀಲ್ ಆಗಿದೆ.
ಹಾಂ ಹಾಂ
ನನಗೆ ಈಗ ಈ ಜ್ಞಾನ ತಿಳ್ಕೊಕ್ಕಿಂತ ಮೊದಲು ನನಗೂ ಅದು ಅನುಭವ ಆಗಿದೆ, ನನಗೂ ಅದು ಆಟ ಆಡ್ಸೈತೆ.
ಹಾಂ. ಆಟ ಆಡ್ಸೈತೆ ನೋಡಿ, ಇವ್ರಿಗೂ ಆ ಒಂದು ಪ್ರೇತಾತ್ಮ ಆಟ ಆಡಿಸಿದೆ ಅಂದರೆ ಒಂದು ಅನುಭವ ಆಗಿದೆ ಅಂತ.
ಓ ಎಸ್, ಅನುಭವ ಆಗಿದೆ, ಅನುಭವ ಆಗಿದೆ.
ಹ್ಞೂ ಹ್ಞೂ.
ಅಂದರೆ ದೈವ ಶಕ್ತಿ ಇದ್ದರೆ ಅದು ನಮ್ಮನ್ನು ಏನು ಮಾಡೋಕ್ಕಲ್ಲ.
ಓಕೆ.
ದೈವ ಶಕ್ತಿ ಇರಬೇಕು.
ಹ್ಞೂ ಹ್ಞೂ.
ಗ್ರಾಮದಲ್ಲಿ ಜ್ಯೋತಿರ್ಲಿಂಗನ ಪೂಜೆ ಮಾಡ್ತೀವಿ ಫಸ್ಟ್, ಆಮೇಲೆ ದೇವತೆಗಳನ್ನ ಮಾಡ್ತೀವಿ.
ಓಕೆ, ಅವ್ರು ಹೇಳಿದ್ರು ದೆವ್ವ ಎಲ್ಲ ನೋಡಿದ್ದೀನಿ, ಪ್ರೇತಾತ್ಮ ಎಲ್ಲ ನೋಡಿದ್ದೀನಿ ಅಂತ. ಸೊ ಏನು ನೋಡಿದಾರೋ ಏನು ಕತೆ ನನಗೆ ಗೊತ್ತಿಲ್ಲ. ಇಲ್ಲಿ ಬುಕ್ ಸಹ ಇದೆ ಸ್ನೇಹಿತರೆ, ಬುಕ್ ಸಹ ತೋರಿಸ್ತೀನಿ ಬನ್ನಿ. ನೋಡಿ ಬುಕ್ಸು. ನಾವು ಚಿಕ್ಕ ವಯಸ್ಸಲ್ಲಿ ಇದನ್ನೆಲ್ಲ ನೋಡಿದಾಗ ಖುಷಿ ಆಗೋದು, ಮತ್ತು ತೊಗೊಳ್ಳೋ ಅಷ್ಟು ದುಡ್ಡಿರಲಿಲ್ಲ. ಬುಕ್ಸ್ ಎಲ್ಲ ನೋಡಿದಾಗ ಇವೆಲ್ಲ ನನಗೆ ತುಂಬ ಆಸೆ ಆಗೋದು. ಬಟ್ ಇವಾಗ ದುಡ್ಡಿದೆ, ಓದೋಷ್ಟು ವ್ಯವಧಾನ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಬುಕ್ಗಳೆಲ್ಲ ನೋಡ್ತಾ ಇದ್ರೆ ಬಾ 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 ಬಾ. ನಾ ಅವಾಗೆಲ್ಲ ಬುಕ್ ಓದ್ತಾ ಇದ್ದೆ, ತುಂಬ ಫೀಲ್ ಆಗ್ತಿತ್ತು. ಬಟ್ ಆಮೇಲೆ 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 ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕು ಇವೆಲ್ಲ ಬಂದಮೇಲೆ ಸೊ ಇವೆಲ್ಲ ಸ್ಟಾಪ್ ಆಗಿ ಬುಕ್ ಓದೋದನ್ನೇ ಮರೆತೆ. ಬಟ್ಟು ನೀವು ಬುಕ್ಗಳನ್ನೆಲ್ಲ ಓದಿ ಸ್ನೇಹಿತರೆ. ಓಕೆ ಓಕೆ, ಬನ್ನಿ ಮುಂದೆ ಹೋಗುವ. ಇಲ್ಲೇನೋ ನೀರಿಂದ ಏನೋ ನಡೀತಾ ಇದೆ, ಏನು ಮಾಡ್ತಾವ್ರೆ ಏನೋ. ಓಹೋ, ಸೋಲಾರಿಂದ ನೀರು ಇದಾಗ್ತಾ ಇರೋದು. ಹೀಗೂ ಉಂಟೆ. ಸೋಲಾರಿಂದ ನೀವು ನೋಡ್ತಿರ್ಬೋದು, ಸೋಲಾರಿಂದ ಎಷ್ಟು ದೊಡ್ಡದಾಗಿ, ಬಟ್ ಅದು ನಿಜಾನ ಸುಳ್ಳ ಗೊತ್ತಿಲ್ಲ. ನೋಡೋಣ, ಹಿಂಗೆ ಬರ್ಬೇಕಾದ್ರೆ ಇನ್ನೂ ಒಂದು ಸಲ ನೋಡೋಣ. ಸೊ exhibition ಇಲ್ಲೂ ಸಹ ಇದೆ. ಬಟ್ಟೆಗಳು
ಆಸೆಗೆ ಹೋಗ್ಬೇಕು.
ನೋಡಿ ಎಷ್ಟು ಚೆನ್ನಾಗಿದೆ ಬಟ್ಟೆಗಳು. ಇವೆಲ್ಲ ಏನು ಬಟ್ಟೆಗಳು ಇವು?
ಖಾದಿ ಸರ್.
ಖಾದಿ. ಓ ಓಕೆ ಓಕೆ, ಖಾದಿ ಬಟ್ಟೆಗಳು ಇವೆಲ್ಲ.
ನಾವೇನ CM ಬರ್ತಾ ಇದ್ದೀವಿ ಈಗ ಯಾರಿಲ್ಲ. ಯಾಕೆ ಇಲ್ಲಿಗ ಕಲಾ.
ಇವತ್ತು ಗಿನ್ನಿಸ್ ರೆಕಾರ್ಡ್ ಇದೆ ಇದು, ಇದು ಸ್ಟೇಡಿಯಮಲ್ಲಿ.
ಹೌದು,
ಇವಾಗ 4 ಗಂಟೆ.
ಇವತ್ತು 4-3 ಗಂಟೆ 4 ಗಂಟೆ. ಪ್ಲಾಸ್ಟಿಕ್ ಮುಕ್ತ ಅಂತ ಹೇಳಿ ಏನೋ ಮೇಡಮ್ DC ಅವರು ಅಲ್ಲ, ನಮ್ಮ ಇವರು ಟೌನ್ ಮಹಾನಗರ ಪಾಲಿಕೆ ಅವರು ಒಂದು ಏನೋ ಇದು ಮಾಡ್ಸಿದಾರೆ, ಪ್ಲಾಸ್ಟಿಕ್ ಬಾಟ್ಲುಗಳೆಲ್ಲ ಯೂಸ್ ಮಾಡಿ ಒಂದೇನೋ ಕಲಾಕೃತಿ ರಚಿಸಿದ್ದಾರೆ.
ಹೌದು ಹೌದು, ಮಹಾನಗರ ಪಾಲಿಕೆ ಮತ್ತು ಸ್ಮಾರ್ಟ್ ಸಿಟಿ ತುಮಕೂರು ಅಂತ ನಾಮಪದ.
ಹಾಂ.
ಹೌದು ನೋಡಿ ಖಾದಿ ಬಟ್ಟೆಗಳು. ವಾವ್. ಈ ಗಾಂಧೀಜಿಯವರೆಲ್ಲ ಇದು ಮಾಡ್ತಿದ್ರು ಇದೇನೇನಾ ಖಾದಿ ಬಟ್ಟೆ ಅಂದರೆ?
ಹಾಂ, ಇದು ಇಲ್ಲ ಸರ್,
ಹಾಂ, ಇದೇನಾ? ಇದಾ?
ಇವೆಲ್ಲ ಅಷ್ಟೇ.
ಓಹೋ, ನೋಡಿ ಇವೇನೇನೆ ಖಾದಿ ಬಟ್ಟೆಗಳು.
ಎಲ್ಲ khadi sari madam.
Okay, thank you.
ಏನಿದು ಆರ್ಗ್ಯಾನಿಕಾ?
ಹಾಂ, ಅಕ್ಷಯ್ ಕಲ್ಪ ಆರ್ಗ್ಯಾನಿಕ್.
ಓ ಸೂಪರ್. ಇದೇನಿದು ಮಿಲ್ಕ್ ಹಾಲಾ?
ಎಲ್ಲ ಡಮ್ಮಿ ಪ್ರಮೋಷನ್ ಆಗ್ತೀವಿ, ಮತ್ತು ಒರಿಜಿನಲ್ ಹೊರಗಡೆ ಇಡಬಾರ್ದು.
ಹೋ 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 ಓ ಹಾಗಾ? ಓ ಗ್ರೇಟ್, thank you.
ತುಂಬ ಚೆನ್ನಾಗಿದೆ. ಫಾರ್ಮ್ಗೆ ಒಂದ್ಸಲ ವಿಸಿಟ್ ಮಾಡ್ಬೋದು ಬೇಕಾದ್ರೆ. ತುಮಕೂರಿನಲ್ಲಿದೆ ಫಾರ್ಮ್.
ಖಂಡಿತ ಮಾಡುವ. ನನಗದು ಇದರಲ್ಲಿ ಐಡಿಯಾನೇ ಇಲ್ವಲ್ಲ ಏನೂ.
ಅಲ್ಲ, ನೀವು ಒಂದ್ಸಲ ಯೂಟ್ಯೂಬ್ ಫೇಸ್ಬುಕ್ಕಲ್ಲಿ ನೋಡಿ.
ಹಾಂ, ಏನಿದೆ, ಎಲ್ಲಿ ಹಾಕಿರ್ತೀರಾ ವಿಡಿಯೋ?
ತಿಪ್ಟೂರ್ನಲ್ಲಿ ಯೂಟ್ಯೂಬ್ ಫೇಸ್ಬುಕ್ಕಲ್ಲಿ ಇದೆ ಚಾನಲ್. ನೀವು ಒಂದ್ಸಲ ವೀಡಿಯೋಸ್ಗಳು ನೋಡಿದ್ರೆ ಅಕ್ಷಯ್ ಕಲ್ಪ ಅಂತಲೇ, ಅಕ್ಷಯ್ ಕಲ್ಪ ಆರ್ಗ್ಯಾನಿಕ್ ಅಂದರೆ ತುಂಬ ಚೆನ್ನಾಗಿದೆ.
ಅಕ್ಷಯ್ ಕಲ್ಪ ಅಂತನಾ? ಓಕೆ
ಒಳ್ಳೆ ಒಂದು ವೀಡಿಯೋಸ್ ಮಾಡ್ಕೊಂಬರ್ಬೋದು ಫಾರ್ಮ್ಗೆ.
ಸ್ನೇಹಿತರೆ, ಇವಾಗ ನೀವು ಏನು ನೋಡ್ತಾ ಇದ್ದೀರೋ ಅಕ್ಷಯ್ ಕಲ್ಪ ಅಂತೆ, ಆರ್ಗ್ಯಾನಿಕ್ಕು.
ಹಾಂ, ಆರ್ಗ್ಯಾನಿಕ್ ಅಂತ.
ಸೊ ಒಂದ್ಸಲ ನಾನು ಸಹ ಭೇಟಿ ನೀಡ್ತೀನಿ, ನೀವು ಒಂದ್ಸಲ ತಿಪ್ಟೂರಾ?
ತಿಪಟೂರು ಸರ್.
ನಮ್ಮ ತಿಪ್ಟೂರಲ್ಲಿ ನಮ್ಮ ಫಾಲೋವರ್ಸ್ ತುಂಬ ಇದ್ದಾರೆ, ಸೊ ಬರ್ತಾರೆ ನೋಡಿ,
ಓಕೆ, ದಯವಿಟ್ಟು ಒಳ್ಳೆ ವೀಡಿಯೋಸ್ ಆಗುತ್ತೆ, ಸಕ್ಕದಾಗಿದೆ ಮಾತ್ರ.
ಖಂಡಿತ ಮಾಡೋಣ. ನಂದು Raghu Tumkur ಅಂತ.
ಬನ್ನಿ ಬೇಕಾದ್ರೆ. ಒಂದು ರೆಸಾರ್ಟ್ ಎಲ್ಲ ಇದೆ, ರೆಸಾರ್ಟ್ ಥರ ಉಳ್ಕೊಂಬರ್ಬೋದು.
ಓ ಹೌದಾ?
ಟೆಂಟ್ ವ್ಯವಸ್ಥೆ ಇರುತ್ತೆ. ಈ ಥರ ಕೌ ಸೆಕ್ಷನ್ ಏರಿಯಾ, ಡೈರಿ ಸೆಕ್ಷನ್, ಎತ್ತಿನ ಗಾಡಿನೂ ತಿಪ್ಟೂರ್ನಲ್ಲಿರೋದು.
ಓ ಹೋ ಹೋ, ಎಲ್ಲಿ ಅದು? ತಿಪ್ಟೂರಲ್ಲ? ಏಯ್ ಸೂಪರ್ ಸರ್.
ಬೇಕಾದ್ರೆ ವೈರಲ್ ಆಗಿತ್ತು ವೀಡಿಯೋಸ್ ಎಲ್ಲ, ನೀವು ಯೂಟ್ಯೂಬಲ್ಲಿ ನೋಡ್ಬೋದು.
ಹೌದಾ? ಹಾಂ ಹಾಂ ಹಾಂ, ನೋಡೋಣ ಹಾಗಾದರೆ.
ಹಾಂ, ತುಂಬ ಕಡೆ ವೀಡಿಯೋಸ್ ಎಲ್ಲ ಇದೆ. ತುಂಬ ಚೆನ್ನಾಗಿದೆ ಡೈರಿ ಒಂದು ಫಾರ್ಮು. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಗೆ ಇರ್ಬೋದು, ಸೈನ್ಸ್ ಸ್ಟೂಡೆಂಟ್ಸ್ ಇರ್ಬೋದು, ಸೊ ಪ್ರತಿಯೊಂದಕ್ಕೂ
ಹಾಂ ಹಾಂ, ಓಕೆ.
ಚೆನ್ನಾಗಿದೆ ಪ್ರಾಡಕ್ಟ್ ಅವರು. ಆಮೇಲೆ ನಮ್ಮದು ಹೋಮ್ ಡೆಲಿವರಿ ಇದೆ, ಆನ್ಲೈನ್ ಡೆಲಿವರಿ ಇದೆ.
ಹಾಂ ಹಾಂ,
ನೀವು ಕೇಳಿದರೆ ಬೆಂಗಳೂರು ಎಲ್ಲ ಕಡೆನೂ ಸಿಗುತ್ತೆ ಸರ್.
ಹೌದಾ?
ಹಾಂ, ಬೆಂಗಳೂರು ಅಕ್ಷಯ್ ಕಲ್ಪ ಅಂದರೆ ಕೇಳೇ ಇಲ್ಲ ಅಂತ ಹೇಳಂಗೆ ಇಲ್ಲ. ಎಲ್ಲರೂ ಯಾರು ಕೇಳಿದ್ರೆ ಅಕ್ಷಯ್ ಕಲ್ಪ ಗೊತ್ತು ಅಂತಲೇ ಹೇಳ್ತಾರೆ.
ಓಕೆ. ಇವೆಲ್ಲ ಏನು ಅಂತ ಇದು ಹಾಲಾ?
ಇವೆಲ್ಲ ಹಾಲು, ಮಜ್ಜಿಗೆ.
ಹ್ಞೂ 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 ಹ್ಞೂ, ನೋಡಿ ಹಾಲು. ಓಕೆ, thank you. ಆಯಿತು,
ಓಕೆ.
thank you. Next ಇಲ್ಲಿ ಬಂದ್ಬಿಟ್ಟು ಏನೋ ಪೈಪ್ ಇದೆ, ಇಲ್ಲಿ ಕುರುಕ್ ತಿಂಡಿ ಇದೆ, ಗಿಣ್ಣು ಸಹ ದೊರೆಯುತ್ತೆ.
ಈಗಿನ
ಇದೆಲ್ಲ ನಮ್ಮದಲ್ಲ, ಸೊ ಹೆಣ್ಮಕ್ಳದ್ದು ಇದು ಬ್ಯಾಗು. ಮತ್ತು ಇದೇನಿದು ಏನೋ ಹೆಣ್ಮಕ್ಳದ್ದು, ಅದು ನಮ್ಗೆ ಅಷ್ಟು ನೋ ಐಡಿಯಾ. ಓ, ಇದು ಎಣ್ಣೆನಾ?
ಹಾಂ ಸರ್, ಎಲ್ಲ ಎತ್ತಿನ ಗಾಣದ ಎಣ್ಣೆಗಳು ಸರ್.
ಹಾಂ ಹಾಂ, ಓಕೆ. ನೋಡಿ, ಇದು ಏನು ನೋಡ್ತಾ ಇದ್ದೀರಾ, ಎತ್ತಿನ ಗಾಣ. ಓಹೋ, ಹಸುನ ಕಟ್ಟಾಕಿ.
ಸರ್ ಸರ್ ಇದೆ ನೋಡಿ ಆ ಥರ.
ಓ, ಇಲ್ಲ ಐತಲ್ಲ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ ಎತ್ತಿನ ಗಾಣ. ಎಲ್ಲಿದೆ ಇದು?
ಶಿರಾ ತಾಲೂಕಲ್ಲಿದೆ ಸರ್, ನಾಯಿಗೆರೆ.
ಸಿರಾದ ಇದು?
ಹ್ಞೂ, ಶಿರಾದ ಹತ್ರ ನಾಯಿಗೆರೆಯಲ್ಲಿ ಇದೆ ಗಾಣ.
ಓಕೆ ಓಕೆ. ಹ್ಞೂ ಹ್ಞೂ.
ಆಫೀಸ್ ಬಂದಿಲ್ಲ ತುಮಕೂರಲ್ಲಿ ವಿನಾಯಕ ನಗರದಲ್ಲಿ
ಓ ಹೌದಾ? Okay Okay
sir. online booking ಇರುತ್ತೆ, ವಿಸಿಟ್ ಮಾಡಿ.
ಓಕೆ. ನೋಡಿ ಸ್ನೇಹಿತರೆ, ಇವಾಗ ನೀವೇನು ನೋಡ್ತಾ ಇದ್ದೀರಾ, ಕಲ್ಪತರು ಶಕ್ತಿ ನ್ಯಾಚುರಲ್ಸ್ ಅಂತೆ.
ಹಾಂ ಸರ್.
ಅವರು ನಂಬರ್ ಸಹ ಕಾಣಿಸ್ತಾ ಇದೆ. ಸೊ ನಿಮ್ಗೇನಾದರೂ ಬೇಕು ಅಂದರೆ ಅವ್ರನ್ನ ಸಂಪರ್ಕಿಸಿ. ಎಲ್ಲ ಎಣ್ಣೆನೂ ಸಿಗುತ್ತಾ?
ಹಾಂ, ಎಲ್ಲ ಥರದ್ದು ಸಿಗುತ್ತೆ. 12 ಥರದ್ದು ಎಣ್ಣೆ ತೆಗಿತೀವಿ ಸರ್ ಗಾಣದಲ್ಲಿ.
12 ಥರ.
ಹ್ಞೂ, ಹರಳೆಣ್ಣೆ ಚೂರು ಬೇಯಿಸ್ತೀವಿ
ಓಕೆ. ಹಾಂ ಹಾಂ. ಇದು ರೆಗ್ಯುಲರ್ ಅಮೌಂಟ್ಗೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇರುತ್ತೆ?
ಸರ್. ನಾವು ಈಗ 2.5 ಕೆಜಿ ಕಡಲೆ ಬೀಜ ಹಾಕಿದ್ರೆ 1 ಕೆಜಿ ಆಯಿಲ್.
ಹಂಗಲ್ಲ, ಇವಾಗ 1 kg outside ಕಡಲೆಕಾಯಿ ಎಣ್ಣೆ ಎಷ್ಟು?
ಮಾಮೂಲಿ 150, 180,
ಒಂದು 200 ರೂಪಾಯಿ. ಇದೆಷ್ಟಿರುತ್ತೆ?
380.
ಅಂದರೆ ಇದು ಒರಿಜಿನಲ್ ಆಗಿರೋದ್ರಿಂದ. ಹೋ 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 ಹ್ಞೂ
ಅದನ್ನು ಒರ್ಜಿನಲ್ ಅಂತ ಅಲ್ಲ, ಒರ್ಜಿನಲ್ಲು ನಮಗೆ 2.5 ಕೆಜಿ ಕಡಲೆ ಬೀಜ ಹಾಕಿದ್ರೆ 1 ಕೆಜಿ ಎಣ್ಣೆ ಸಿಗುತ್ತೆ.
ಹ್ಞೂ
ಹಾಂ, ಆ ಎಣ್ಣೆ ಮೇಲೆ ಇದು 1 ಕೆಜಿ ಎಣ್ಣೆ, ಇದು ಬಾಟ್ಲು ಚಾರ್ಜು, ಲೇಬಲ್ಲು, ನಮ್ಮ ಲೇಬಲ್ ಎಲ್ಲ ತೆಗಿಬೇಕಲ್ಲ ಇದರಲ್ಲೇ.
ಓ ಹ್ಞೂ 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 ನೋಡಿ ಎಷ್ಟು ಪ್ಯೂರಾಗಿ ಕಾಣಿಸ್ತದೆ.
ಅದು ಕುಸುಬೆ ಎಣ್ಣೆ ಸರ್.
ಇದಾ ಕುಸುಬೆ ಎಣ್ಣೆ ಅಂದರೆ ಗಾಣದ್ದು?
ಹಾಂ ಸರ್, ಅದು ಅಡುಗೆ ಎಣ್ಣೆ, ಅಡುಗೆಗೆ ಯೂಸ್ ಮಾಡೋದನ್ನೇ ಎಣ್ಣೆಗಳಲ್ಲೇ ಹೈಯೆಸ್ಟ್ ಎಣ್ಣೆ ಅಂದರೆ ಅದೇ.
ಹಾಂ ಹಾಂ ಹಾಂ.
ಇದು ಸ್ಮೆಲ್ ನೋಡಿ ಸರ್, ಹರಳೆಣ್ಣೆ ಬೇಯಿಸಿರೋದು ಪ್ಯೂರ್.
ಓಹೋ ಹೌದಾ? ನೋಡಿ ಸ್ಮೆಲ್ ನೋಡ್ತಾ ಇದ್ದೀನಿ ಹೆಂಗಿದೆ ಅಂತ ಅಂದರೆ, ಇದು ನಾವು ಅವಾಗ ಚಿಕ್ಕ ವಯಸ್ಸಲ್ಲಿ ಅಜ್ಜಿದಿರೆಲ್ಲ ಮಾಡ್ತಿದ್ರು, ಆ ಥರ ಫೀಲ್ ಬರ್ತಾ ಇದೆ.
ಹಾಂ, ಅದೇ ನಾವು ಹಂಗೆ ಬೇಯಿಸಿರೋದು ಸರ್.
ಅಬ್ಬಬ್ಬಬ್ಬಬ್ಬ, ಸೂಪರ್, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇವತ್ತು ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಿರ್ತೀನಿ, ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಯಾವ ಥರ ಮನೆಗೂ ಕಳಿಸ್ತೀರಾ?
ಹಾಂ, ಹೋಮ್ ಡೆಲಿವರಿ. ಅದೇ ಕಾರ್ಡ್ ಕೊಟ್ಟನಲ್ಲ, ಅದರಲ್ಲಿ ವಾಟ್ಸಪ್ ನಂಬರ್ ಇದೆ ನೋಡಿ, ಅದಕ್ಕೆ ಮೆಸೇಜ್ ಮಾಡಿದರೆ ಇಲ್ಲ ಕಾಲ್ ಮಾಡಿದ್ರೆ ನಿಮಗೆ ಹೋಮ್ ಡೆಲಿವರಿ ಸಿಗುತ್ತೆ.
ಹಾಂ ಹಾಂ, ಓಕೆ. ಹ್ಞೂ ಹ್ಞೂ
ಟಿನ್ನಲ್ಲಿ ಡೆಲಿವರಿ ಕೊಡ್ತೀರಿ ಸರ್.
ಓಕೆ.
5 ಲೀಟ್ರ್ ತೊಗೊಂಡ್ರೆ ಈ ಥರ ಟಿನ್ನಲ್ಲಿ, 2 ಲೀಟ್ರೂ ಈ ಥರ ಟಿನ್ನಲ್ಲಿ ಮನೆಗೆ ಹೋಮ್ ಡೆಲಿವರಿ ಮಾಡ್ತೀವಿ.
ಹಾಂ ಹಾಂ. ಓಹೋ.
ಹಾಗಾಗಿ ಇಟ್ಟಿದ್ದೀವಿ.
ಹ್ಞೂ, ಹಪ್ಪಳನೂ ಎಲ್ಲ ನೀವೇ ಮಾಡಿರೋದು?
ಹಪ್ಳ ಹೋಮ್ ಮೇಡ್ ಸರ್. ಹಾಂ ಸರ್, ಹೋಮ್ ಮೇಡ್, ಮಹಿಳೆಯರು ಮಾಡಿರೋದು.
ಹ್ಞೂ. ಕುಂಬಳಕಾಯಿ ಬೀಜ.
ಹಾಂ.
Okay, thank you, thanks. ಇದು ಎಲ್ಲ ಕುರುಕ್ ತಿಂಡಿಗಳು. ನೆಕ್ಸ್ಟು ಗೋಬಿ ಮಂಚೂರಿ, ಅಗರಬತ್ತಿ. Hi sir, hi.
Hi sir, Raghu Tumkur ಅಲ್ವಾ?
ಹೌದು, Raghu Tumkur.
ವಿನಯ್ ಅಂತ ಹೇಳಿ.
ಓ, ನಿಮ್ಮದೇನಾ ಇದು?
ಹಾಂ,
ಸೂಪರ್. ಅಂದರೆ ಎಲ್ಲ ತುಮಕೂರು?
ಎಲ್ಲ ತುಮಕೂರು. ಆ ಪ್ರೈವೇಟ್ ಎಲ್ಲ ಬೆಂಗಳೂರು, ಇಲ್ಲಿ ಬಂದಿದೆ ತುಮಕೂರು SS.
ಓಕೆ Okay. ಹೋ, ಎಷ್ಟಿದು?
50 ರೂಪಾಯಿ ಸರ್ ಒಂದು.
50. ಜಾಸ್ತಿ ಇದಂದರೆ ಯಾವುದು?
ಜಾಸ್ತಿ ಇದು ನೋಡಿ, ಇದು 100 ರೂಪಾಯಿ ಇದೆ. ಇದು ಒಂದು ಪೀಸು ಪ್ಲಸ್ ಒಂದು ಪೀಸ್ ಫ್ರೀನೂ ಬರುತ್ತೆ ಇದು.
ಇದು 100 ರೂಪಾಯಿ. ಒಂದು ತೊಗೊಂಡ್ರೆ, ಓ ಓಕೆ, ಒಂದು ತೊಗೊಂಡ್ರೆ ಇನ್ನೊಂದು ಚಿಕ್ಕದು ಫ್ರೀ.
ಹಾಂ, 10 ರುಪೀಸ್. ಹಾಂ, ಫ್ರೀ.
ಓಕೆ. ಇದೇನಾ ವರ್ಕ್ ನಿಮ್ಮದು?
ಹಾಂ ಸರ್, ಇದೆ ಫೀಲ್ಡ್ ವರ್ಕು.
ಓ, ಇದು ಅದೇ.
ಕಪ್ ಸಾಂಬ್ರಾಣಿ ಅದು.
ಹಾಂ ಹಾಂ ಹಾಂ, ನೋಡಿದ್ದೀನಿ ನೋಡಿದ್ದೀನಿ. ಇದು ಮನೆ ಹತ್ರ ಇಟ್ಟರೆ ಗಮ್ ಅನ್ನತ್ತಲ್ಲ.
ಹಾಂ, ಯಾವ್ದಾದ್ರು ಫಂಕ್ಷನ್ನು ಅದ್ರಲ್ಲಿ ಏನಾದ್ರು ಹಚ್ಚಿಟ್ರೆ.
ಗುಡ್. ಹಾಂ, ಇವೆಲ್ಲ ನೀವು ಮಾಡಿರೋದಾ ಏನು?
ಇಲ್ಲ ಇಲ್ಲ ಸರ್, ಎಲ್ಲ ಕಂಪ್ನಿ ಐಟಮೇನೆ.
Company item. ಹಾಂ ಹಾಂ ಹಾಂ.
ಎಂಪ್ಲಾಯ್ ಅಷ್ಟೇ ನಾವು.
ಎಂಪ್ಲಾಯ್.
ಹಾಂ, ಫೆನೈಲು ಸರ್.
ಇದು ಏನಿದು? ಪೆನಾಯಿಲ್.
ಅದ್ರಲ್ಲಿ ಸ್ಯಾಂಡಲ್ ಇದೆ, ಜಾಸ್ಮಿನ್ ಇದೆ, ಪೈನಾಪಲ್ ಇದೆ.
ಓಹೋ, ಅದರಲ್ಲೂ flavour wise.
ಫ್ಲೇವರ್ ವೈಸ್ ಬರುತ್ತೆ. Flavour wise.
Super. ನಿಮ್ಮದು ಕಾಂಟ್ಯಾಕ್ಟ್ ಡೀಟೇಲ್ಸ್?
ಕಾಂಟ್ಯಾಕ್ಟ್ ಅಂದರೆ ಎಲ್ಲ ಇದ್ರ ಮೇಲೆ ಇರುತ್ತೆ.
ಓಹೋ ಹೋ, ಓಕೆ.
ಇಲ್ಲಿ
ಓಹೋ, ಎಲ್ಲ ತುಮಕೂರಲ್ಲೇನು ಮಾಡೋದು ಇವು? ಹೆಂಗೆ ಇದು?
ಅಂದರೆ ಸರ್ ಎಲ್ಲ ಇದು ಬೆಂಗಳೂರು ಐಟಮ್.
ಹಾಂ ಹಾಂ,
ಮ್ಯಾನುಫ್ಯಾಕ್ಚರಿಂಗ್ ಬಂದು MS Palya, Bengaluru.
okay.
ಇಲ್ಲಿ ಡಿಸ್ಟ್ರಿಬ್ಯೂಷನ್ ಇದೆ.
ಸೋಪಲ್ಲ ಇದು?
ಅಲ್ಲ ಸರ್, ಕಪ್ಸ್ ಧೂಪ್ ಸೋಪ್ಸ್ ಇಲ್ಲಿದೆ ನೋಡಿ.
ಓ, ಸಾಂಬ್ರಾಣಿ ಥರ.
ಟರ್ಮರಿಕ್ಕು, ಸ್ಯಾಂಡಲ್ಲು, ನೀಮು, ಮೂರು ವೆರೈಟಿ ಬರುತ್ತೆ.
ಹ್ಞೂ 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 ಹ್ಞೂ.
ಇಲ್ಲ ಮೇಡಮ್ ನೋಡಿ sandal.
Okay, thank you thank you.
Okay sir. Daily use agarbatti.
So ಅದ್ರ ಬಗ್ಗೆ ನಮ್ಗೆ ಗೊತ್ತಾಗಲ್ಲ, ಅದೇನೋ ಹುಡುಗಿರ್ತದು. ಸೊ ಇಲ್ಲಿ ಗಿಡಗಳಿದೆ ಸ್ನೇಹಿತರೆ. ಏನೇನು ಗಿಡಗಳು ಅಂತ ಅಂದರೆ, ಓಹೋ ಹೋ ಹೋ ಹೋ, ಎಲ್ಲ ಥರ ಗಿಡಗಳು ಐತಪ್ಪ ಇಲ್ಲಿ. ಇದೇನೋ ಇಂಗ್ಲೀಷಲ್ಲಿ ಹಾಕಿದ್ದಾರೆ, ನಂಗೊಂದು ಅರ್ಥ ಆಗಲ್ಲ. ಸ್ವೀಟ್ ಫಿಗ್ ಅಂತೆ. ಹ್ಞೂ ಹ್ಞೂ. ಚೆನ್ನಕೇಶ್ವರ ಫಾರ್ಮ್ ಹೌಸ್, ಫಾರ್ಮ್ ಮತ್ತು ನರ್ಸರಿ. Raghu Tumkur. ಹಾಯ್, ನಿಮ್ಮದೇನಾ? ನಿಮ್ಮದೇನಾ?
ಅಂದರೆ ನಮ್ಮ ಓನರ್ದು ಸರ್.
ಓಹೋ, ಓಕೆ.
ಯೂಟ್ಯೂಬ್ ಚಾನಲ್ ಎಲ್ಲ ನಿಮ್ಮದು ನೋಡ್ತೀವಿ.
ಹೌದಾ? Thank you thank you. Malabar sapota. ಓ, ಇವೆಲ್ಲ ಗಿಡ ನೀವು ಇದು ಮಾರೋದಕ್ಕೆ ತಂದಿರೋದಾ?
ಮಾರೋದು
ಹಾಂ ಹಾಂ ಹಾಂ. ಇವೆಲ್ಲ ಏನು?
ಸರ್. ಇದು ಮೆಣಸು, ಜಾಕಾಯಿ ಪತ್ರೆ, ಏಲಕ್ಕಿ
ಮೆಣಸು. ಹ್ಞೂ ಹಾಂ ಹಾಂ. ಓಕೆ, ಎಲ್ಲ ಒರಿಜಿನಲ್ ಇವು?
ಎಲ್ಲ ಒರಿಜಿನಲ್. ನಮ್ಮಲ್ಲಿ ಬೆಳೆದಿರೋದ ಇಲ್ಲಿ ತಂದು ಮಾರ್ತಾ ಇದ್ದಾರೆ
ಅಬ್ಬಬ್ಬ ಸ್ನೇಹಿತರೆ, ಇದು ಹೆಂಗಿದೆ ಅಂದರೆ ಸ್ಮೆಲ್ಲು, ಹಾಂ ಹಾಂ ಹಾಂ, ಆ ಒರಿಜಿನಾಲಿಟಿ ಫೀಲ್ ಆಗ್ತಾ ಇದೆ. ಸೂಪರ್.
ಸರ್. ನಿಮ್ಮ ಜೊತೆ ಒಂದೇ ಒಂದು ಸೆಲ್ಫಿ
ಹಾಂ, ಬನ್ನಿ. ನಿಮ್ದು ಯಾವೂರು?
ಸರ್. ನಮ್ಮದು ಮಸ್ನಾಪುರ ಅಂತೇಳಿ.
Okay
camera ನೀಟಾಗಿ ಗೊತ್ತಾಗುತ್ತೆ. Thank you sir.
okay, thank you, ಸಿಗೋಣ. ಓಕೆ ಸ್ನೇಹಿತರೆ, ಇವಾಗ ಏನು ನೋಡಿದ್ರು ಈ ಗಿಡಗಳನ್ನ ನಾನು ಖಂಡಿತ ಯಾವುದೂ ನೋಡಿಲ್ಲ. ಇದೆಲ್ಲ ಸೀಬೆಹಣ್ಣು ಅಥವಾ ಕೆಲವೊಂದು ನೋಡಿದೀವಿ ಅಷ್ಟೇ, ಬಟ್ ತುಂಬ ಚೆನ್ನಾಗಿ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಚೆನ್ನಕೇಶವ ಅಂದರೆ ಅವರು ನಿಮ್ಮ ಓನರಾ? ಓಕೆ, ಸೊ ನೋಡಿ. ಹಾಂ ಹಾಂ, ಬರಲಿ. ಓ, ಬೆಳಗಾವಿಯವರಾ ನೀವು? Good, okay, thank you. ಕೂಸಿನ ಮನೆ. ಓಕೆ, ಮಣ್ಣಿಂದೇನೋ ಮಾಡ್ತಾ ಇದ್ದಾರೆ, ಬಟ್ ಅದು ಮೋಸ್ಟ್ಲಿ ಲೇಟ್ ಆಗುತ್ತೆ ಅನಿಸುತ್ತೆ. ಇಲ್ಲಿ ಬುಕ್ಗಳು, ಓ 50% ನೋಡ್ರಪ್ಪ, 50% ಸ್ನೇಹಿತರೆ. ಸಿದ್ಧಲಿಂಗಯ್ಯವರ, ಚನ್ನಬಸಪ್ಪ ಅವ್ರದ್ದು.
ಇಲ್ಲಿ ಜಾಸ್ತಿ ದುಡ್ಡಿದೆ ಅಂದರೆ ಯಾವ ಬುಕ್ ಇದೆ? ಎಷ್ಟು ರೂಪಾಯಿದು?
ಅದು 4000 ರೂಪಾಯಿ ಸರ್, ಡಿಸ್ಕೌಂಟಾಗಿ 2000 ರೂಪಾಯಿ.
ಯಾವುದು?
ಸಂಪುಟ 10 ಬುಕ್ ಬರುತ್ತಿರೋ.
ಓ ಬಾ, ಹಾಂ ಹಾಂ, ಭಾರತದ ಸಂವಿಧಾನ. ಓ ಹೋ ಹೋ, 1ರಿಂದ 10 ಟೋಟಲ್ ಎಷ್ಟಿರೋದು ಅದು?
1ರಿಂದ 10 ಸರ್. ಹೌದು, 10 ಬುಕ್ ಇದೆ ಸರ್.
ಅಂದರೆ ಇದು ಭಾಗ ಸಂಪುಟ?
ಸಂಪುಟ 1ರಿಂದ 10 ಇದೆ.
ಓಹೋ, ಓಕೆ ಓಕೆ. ಅದು ಹೈಯೆಸ್ಟ್ ದುಡ್ಡಾ?
ಹಾಂ, 4000 ರೂಪಾಯಿದು ಡಿಸ್ಕೌಂಟಾಗಿ 2000 ರೂಪಾಯಿ.
ನೋಡಿ, 4000, 50% ಆಫರ್ 2000. ಒಂದು ಹಾಳೆ ತೆಗೀರಿ ಬ್ರೋ, ಒಂದು ಸಲ ನೋಡೋಣ. ಇವೆಲ್ಲ ತಗೊಂತಾರ?
ಹ್ಞೂ, ತಗೊಂತಾರೆ ಸರ್.
ಹೌದಾ? ಅಂದರೆ ಮಾಮೂಲಿ ಜನ ತಗೊಂತಾರ, ಓದಿರೋರು ತಗೊಂತಾರ?
ಓದೋಕ್ಕೆ
ಒಪ್ಪೋ,
ಇದ್ರ ಬಗ್ಗೆ ಇಂಟ್ರೆಸ್ಟ್ ಕೊಡ್ತಾರಲ್ಲ ಓದೋಕ್ಕೆ, ಅವ್ರು ತಗೊಂತಾರೆ.
ಹೌದೌದೌದು. ಇವಾಗ ನಮಗೆ ಹೆಂಗೆ vlog ಮಾಡೋದು ಇಂಟ್ರೆಸ್ಟೋ, ಅವ್ರಿಗೆ ಓದೋದು ಇಂಟ್ರೆಸ್ಟ್ ಇರುತ್ತಲ್ಲ.
ಓದೋಣ.
ನೋಡಿ, 4000, 2000 ಡಿಸ್ಕೌಂಟ್. ಇವತ್ತು ಮಾತ್ರ ಡಿಸ್ಕೌಂಟಾ, ಬೇರೆ ಟೈಮು ಡಿಸ್ಕೌಂಟಾ?
ಅಲ್ಲಿ ಹೋಗೋಣ, ಇದು ಫಸ್ಟ್ ಇದು ನೋಡ್ಕೊಂಡು ಹೋಗೋಣ.
ಜನವರಿ, ನವಂಬರು, ಆಗಸ್ಟು ಈ 3 ತಿಂಗಳಲ್ಲಿ, ಈ ತಿಂಗಳಲ್ಲಿ ಡಿಸ್ಕೌಂಟ್ ಇರುತ್ತೆ.
ಓ, ಡಿಸ್ಕೌಂಟ್ ಇರುತ್ತೆ. Good. Okay bro, thank you. Narasimharaju, ಓ ಹೋ ಹೋ ಹೋ, ನೋಡಿ ನಮ್ಮ ತಿಪ್ಟೂರವರೇ ಆದ ನರಸಿಂಹರಾಜು ಅವರ ಒಂದು ರಂಗಮಂದಿರ. ಬಟ್ ಇಲ್ಲಿ ಯಾವುದೇ, ಹೌದು, Raghu Tumkur.
ಸರ್, Raghu ಅಲ್ವಾ ನೀವು?
ಎಸ್,
ಇನ್ಸ್ಟಾಗ್ರಾಮ್ ಫ್ರೆಂಡ್ ಆಗಿದೆಯಲ್ಲ.
ಹಾಂ ಹೌದಾ, thank you thank you thank you.
ಹಾಂ.
<laughs> ನಮ್ಮ ತಿಪಟೂರಿನ ನರಸಿಂಹರಾಜು, ಹಾಸ್ಯ ಚಕ್ರವರ್ತಿ ನರಸಿಂಹರಾಜು ಅವರ ಒಂದು ರಂಗಮಂದಿರ ಅಂತ ಇದೆ.